ಹಾಯ್ ಹಲೋ ಫ್ರೆಂಡ್ಸ್, ಇವತ್ತು ಮಾಡೋದೇನು ಅಂತ ನೀವು ತಮ್ಮನೇಲಲ್ಲಿ ನೋಡಿರ್ತೀರಿ. ಏನಂದರೆ ಇವತ್ತು ನಾನು ಉದ್ನಿಟ್ಟು ಮಾಡೋದು ಹೇಳ್ಕೊಡ್ತಾಯಿದ್ದೀನಿ. ಉದ್ನಿಟ್ಟು ಇದು ಮೆಂತ್ಯದಿಟ್ಟು ಥರ ಅಲ್ಲ, ಮೆಂತ್ಯದಿಟ್ಟು ಥರನೇ, ಆದರೆ ಮೆಂತ್ಯ ಯೂಸ್ ಮಾಡಿಲ್ಲ. ಯಾಕಂದರೆ ಇದು ಮಕ್ ಮಕ್ಳಿಗೋಸ್ಕರ ಮಾಡ್ತಾಯಿರೋದು, ಸ್ವಲ್ಪನೂ ಕಹಿ ಬರಬಾರ್ದು, ಮಕ್ಳಿಗೆ ಇಷ್ಟ ಆಗಂಗೆ ಮಾಡ್ತಾಯಿರೋದು. ಮಕ್ಳಿಗೆ ಪೌಷ್ಟಿಕಾಂಶ ಜಾಸ್ತಿ ಬರಬೇಕು ಅನ್ನೋಕ್ಕೋಸ್ಕರ. ಈಗಿನ ಕಾಲದ ಫುಡ್ಡಲ್ಲಿ ಯಾವ ಪೌಷ್ಟಿಕಾಂಶನೂ ಇಲ್ಲ ಮಕ್ಕಳಿಗೆ. ಆದ್ದರಿಂದ ಆದಷ್ಟು ಮಕ್ಕಳು ಇದನ್ನು ಇಷ್ಟಪಟ್ಟು ತಿನ್ನಬೇಕು. ಆ ಥರ ನಾನು ರೆಡಿ ಮಾಡೋದು ಹೇಳ್ಕೊಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಅದಕ್ಕೆ ಏನೇನು ಬೇಕು ಅಂತ ಐಟಮ್ಸ್ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಅಕ್ಕಿ ಮತ್ತು ಗೋಧಿ, ಕಡಲೆಕಾಳು, ಉದ್ದಿನಕಾಳು, ಹೆಸ್ರುಕಾಳು, ರಾಗಿ, ಇದು ಆರು ಐಟಮ್ಸ್ ಎತ್ಕೊಂಡಿದ್ದೀನಿ. ಇದಕ್ಕೆ ನಿಮಗೆ ಬೇಕಂದರೆ ಇನ್ನೂ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೋಬೋದು. ಬಾದಾಮು ಇವೆಲ್ಲ ಹಾಕಬೇಡಿ, ಯಾಕೆಂದರೆ ಅವೆಲ್ಲ ಹುಳ ಬಂದುಬಿಡುತ್ತೆ, ಜಾಸ್ತಿ ದಿವಸ ಮಡಗೋಕ್ಕಾಗಲ್ಲ. ಮಕ್ಳಿಗಲ್ವ ಅದು ಬೇಗ ಖಾಲಿನೂ ಆಗಲ್ಲ ನಾವು ಜಾಸ್ತಿ ಮಾಡೋದ್ರಿಂದ. ಇದರದ್ದೇ ಪೌಷ್ಟಿಕಾಂಶ ತುಂಬ ಚೆನ್ನಾಗಿರುತ್ತೆ. ಅದನ್ನೆಲ್ಲ ಬೇರೆ ಊಟದ ಜೊತೆಗೂ ಸೇರಿಸಿ ಹಾಕ್ಕೊಡ್ಬೋದು ನೀವು, ಆಯಿತಾ. ಇದನ್ನು ಎಲ್ಲನೂ ಸಣ್ಣ ಉರಿಲಿ ನೀಟಾಗಿ ಹುರ್ಕೋಬೇಕು. ನಿಮ್ಮ ಕೈಲಿ ತಾಳ್ಮೆ ಇತ್ತು ಅನ್ನೋದಿದ್ರೆ ಆದಷ್ಟು ನೀವು ಮೊಳಕೆ ಬರ್ಸೋದ್ರಂತೂ ಇನ್ನೂ ಒಳ್ಳೆಯದು. ಮನೇಲಿ ಫ್ರೀಯಾಗಿರ್ತೀವಿ ಅನ್ನೋರಾದರೆ ಅದನ್ನು ಒಂದು ಸ್ವಲ್ಪ ಉನಿ ಹಾಕಿ ಮೊಳಕೆ ಬರೆಸಿ ಅದನ್ನು ಚೆನ್ನಾಗಿ ಒಣಗಿಸಿ ಆಮೇಲೆ ಹುರ್ದು ಮಾಡ್ಕೊಬಂದ್ರಂತೂ ಇನ್ನೂ ಒಳ್ಳೆ ಪೌಷ್ಟಿಕಾಂಶ ಸಿಗುತ್ತೆ ಮಕ್ಕಳಿಗೆ. ಅಯ್ಯೋ ನಮ್ಗೆ ಅಷ್ಟೊಂದು ಟೈಮಿಲ್ಲ ಅನ್ನೋರು ಇಷ್ಟು ಮಾಡಿದ್ರೂ ಸಾಕು. ಇದನ್ನೆಲ್ಲ ಚೆನ್ನಾಗಿ ಗಮ್ ಅನ್ನುತ್ತೆ, ಅದು ಉರಿತಾ ಇದ್ರೇ ಸ್ಮೆಲ್ಲು ನೋ ಗೊತ್ತಾಗುತ್ತೆ ಚೆನ್ನಾಗಿ ಇದಾಗಿದೆ ಅಂತ. ಎಲ್ಲನೂ ಸಣ್ಣ ಉರಿಲಿ ಹಿಂಗೆ ಹುರ್ದು ಒಂದು ಪಾತ್ರೆಗೆ ಹಾಕಿ, ಸ್ವಲ್ಪ ಬಾಯಿ ಅಗಲಾಗಿರೋ ಪಾತ್ರೆಗೆ ಹಾಕಿ ಮಡಗಬೇಕು. ಯಾಕೆ ಅಂದರೆ ನಾವು ಹುರಿದಿರೋದೆಲ್ಲ ತಣ್ಣಗಾಗಬೇಕು. ಅದು ಬಿಸಿ ಬಿಸಿಯಾಗಿದ್ದರೆ ನೀರು ಬಿಟ್ಕೊಂಡು ಎಲ್ಲ ತ್ಯಾವ ಆಗಿರುತ್ತೆ, ಹುಳ ಬಂದುಬಿಡುತ್ತೆ. ಓಕೆನಾ ಫ್ರೆಂಡ್ಸ್? ಅದರಿಂದ ನೀವು ಒಂದು ದೊಡ್ಡ ಬಾಯಿ ಅಗಲ ಇರೋ ಪಾತ್ರೆಗೆ ಹುರ್ದು ಹುರ್ದು ಹಾಕ್ಕೊಳ್ಳಿ. ಅದು ಅಲ್ಲಲ್ಲೇ ತಣ್ಣಗಾಗ್ತಾ ಇರಬೇಕು. ಹಂಗೆ ಈ ಥರ ಒಂದೊಂದು ಸತಿ ಕೈ ಆಡಿಸಿ ಎಲ್ಲನೂ, ಆಗ ಬಿಸಿ ಇದ್ರೂ ಬೇಗ ತಣ್ಣಗಾಗುತ್ತೆ. ಎಲ್ಲ ಐಟಮ್ಸನ್ನು ಹುರ್ಕೊಂಡಿದ್ದೀನಿ. ಎಲ್ಲನೂ ವಿಡಿಯೋ ಮಾಡೋಕ್ಕಾಗಿಲ್ಲ, ಹುರಿಯೋದೆಲ್ಲ ನಾನಷ್ಟು ಒಂದು ವಿಡಿಯೋ ಮಾಡಿದ್ದೀನಿ ಮುಂಚೆಗೇನೆ ಇದೇ ಥರದ್ದು. ಅದರಲ್ಲಿ ನನಗಷ್ಟು ತಮ್ಮೇಲೆಲ್ಲ ಹಾಕೋಕ್ಕೆ ಬಂದಿಲ್ಲ, ಈಗ ಫಸ್ಟ್ ಟೈಮ್ ಹಾಕ್ತಾಯಿದ್ದೀನಿ. ಅದಕ್ಕೆ ಇನ್ನು ಮತ್ತೆ ಏನು ಮಾಡ್ಕೊಂಡ್ನಲ್ವ ಮನೆಗೆ ಇರಲಿ ಅಂತೇಳಿ ತೋರಿಸ್ದೆ. ಉದ್ದಿನ ಕಾಳು ನೋಡಿ, ಹುರಿಯೋಕ್ಕೆ ಮುಂಚೆ ಒಂದು ಸತಿ ಚೆಕ್ ಮಾಡ್ಕೊಳ್ಳಿ. ಕಾಳಲ್ಲಿ ಸೇಮ್ ಕಲರ್ ಕಪ್ಪು ಕಲ್ಲುಗಳಿರ್ತವೆ, ಒಂದು ಸತಿ ಸೋಸ್ಕೊಂಡು ಆಮೇಲೆ ಯೂಸ್ ಮಾಡಿ ಹುರಿರಿ, ಓಕೆನಾ. ಚೆನ್ನಾಗಿ ಆದಷ್ಟು ಚೆನ್ನಾಗಿ ಹುರಿರಿ. ಕಪ್ಪು ಉದ್ದಿನ ಕಾಳೇ ತಗೊಳ್ಳಿ, ಯಾವುದೇ ಕಾರಣಕ್ಕೂ ಬಿಳಿ ಉದ್ದಿನ ಕಾಳು ತಗೋಬೇಡಿ, ಲೋಳೆ ಬರುತ್ತೆ. ಲೋಳೆ ಲೋಳೆ ಬಂದರೆ ಮಕ್ಕಳು ತಿನ್ನೋಕ್ಕೆ ಇಷ್ಟಪಡಲ್ಲ.
ಹುರಿವಾಗಲೂ ಅಷ್ಟೇ ಚೆನ್ನಾಗಿ ಹುರಿದ್ರೆ ಲೋಳೆ ಬರೋಲ್ಲ, ಇಲ್ಲಾಂದರೆ ಒಂದು ಸ್ವಲ್ಪ ಲೋಳೆ ಲೋಳೆ ಬಂದರೆ ಮಕ್ಕಳು ಯಾವುದೇ ಕಾರಣಕ್ಕೂ ಅದು ಇಷ್ಟಪಡೋದು ಇಲ್ಲ, ತಿನ್ನೋದು ಇಲ್ಲ. ಈಗಲ ಕಾಲದ ಮಕ್ಕಳು ನಿಮಗೆ ಗೊತ್ತಲ್ಲ, ಎಲ್ಲನೂ ನೋಡ್ತವೆ, ಅದು ಚೆಂದ ಅಂದ ಅದರೊಳಗೆ ಏನೈತೆ ಅಂತೆಲ್ಲ. ಈಗ ನಾವು ಹಂಗೆ ಸುಮ್ಮನೆ ನೈಸಾಗಿ ಒಂದು ಇದನ್ನು ಮಾಡಿಕೊಟ್ರೆ ಅದನ್ನು ತಿನ್ನಬೇಕು ನುಂಗಬೇಕು ಅಂದರೆ ಇಷ್ಟಪಡೋದಿಲ್ಲ. ಆದ್ದರಿಂದ ನಾನು ಡಿಫ್ರೆಂಟಾಗಿರಲಿ ಅಂತೇಳಿ ಬೇರೆ ಥರನೇ ಮಾಡಿ ತೋರಿಸ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ಹುರ್ಕೊಂಡು ನಾನು ನೀಟಾಗಿ ಒಂದು ಪಾತ್ರೆಗೆ ಹಾಕ್ಕೊಂಡು ಅದನ್ನು ಆರೋಕ್ಕೆ ಇಟ್ಟಿರ್ತೀನಿ. ಮತ್ತು ಅದನ್ನು ಪೌಡ್ರ್ ಮಾಡಿಸ್ಕೊಬಂದು ಮುದ್ದೆ ಹೆಂಗೆ ಮಾಡೋದಂತೇಳಿ ತೋರಿಸ್ಕೊಡ್ತೀನಿ ಬನ್ನಿ. ಇದೆಲ್ಲ ಆರಿದೆ, ಈಗ ಆರಕ್ಕೆ ಹಾಕ್ಬಿಟ್ಟು ನಾನು ಮತ್ತು ಇನ್ನೊಂದು ಸ್ವಲ್ಪ ಕಾಳುಗಳಿರೋದನ್ನು ಹುರ್ಕೊಂಡು ಎಲ್ಲನೂ ಸ್ವಲ್ಪನೇ ಎತ್ತಿ ಇಟ್ಕೊಂಡಿದ್ದೀನಿ ನಾನು. ಉದ್ದಿನ ಕಾಳು ಮತ್ತು ಕಡಲೆಕಾಳು, ಇದು ಸಾರಿ ಹೆಸ್ರು ಕಾಳು ಮತ್ತು ಕಡಲೆಕಾಳು ಫುಲ್ ಹಾಕಿಲ್ಲ, ನನಗೆ ಜಾಸ್ತಿ ಆಗುತ್ತೆ ಹಸಿಟ್ಟು ಅಂತೇಳಿ ಇನ್ನು ಸುಮ್ಮನೆ ಮಾಡಬೇಕು ಆಗೋಲ್ಲ. ನಮ್ಮ ಮನೇಲಿ ಇಬ್ಬರೇ ಇರೋದ್ರಿಂದ ನೋಡಿ ಇದೇ ಎಷ್ಟು ಹಸಿಟ್ಟು ಆಗೋಗಿದೆ. ಆಯಿತಾ, ಈ ಥರ ಬಿಡ್ಸ್ಕೊ ಅಂದರೆ ತುಂಬ ನುಣ್ಣಗೆ ಬಿಡ್ಸ್ಕೊಂಬರ್ಬಾರ್ದು ಫ್ರೆಂಡ್ಸ್, ಅದು ಮುದ್ದೆ ಒಡೆಯೋದಿಲ್ಲ ಹಿಟ್ಟು, ತಿರುಗಿಸ್ದಾಗ ಗಂಟು ಗಂಟು ಉಳ್ಕೊಳ್ಳುತ್ತೆ. ಅದಕ್ಕೆ ಹೇಳಿದ್ರೆ ಅವರೊಂದು ಸ್ವಲ್ಪ ತರಿ ಬಿಡ್ತಾರೆ, ಮುಟ್ಟಿ ನೋಡಿದ್ರೆ ಫೀಲ್ ಆಗಬೇಕು ತರಿ ಅಷ್ಟು ಬಿಡ್ತಾರೆ. ಅದನ್ನು ನಾನು ಸಿಹಿ ಮುದ್ದೆ ಮಾಡ್ತಾಯಿದ್ದೀನಿ ಮಕ್ಳಿಗೆ ಇಷ್ಟ ಆಗಂಗೆ. ಅದಕ್ಕೆ ನೋಡಿ ನೀರು ಇಟ್ಕೋಬೇಕು ಒಂದು ಪಾತ್ರೆಯಲ್ಲಿ. ಒಂದು ಮುದ್ದೆ ಆಗಬೇಕಂದ್ರೆ ಒಂದು ಒಂದೂವರೆ ಗ್ಲಾಸ್ ಎರಡು ಗ್ಲಾಸಷ್ಟು, ಒಂದು ಒಂದೂವರೆ ಅಷ್ಟು ಬೆಲ್ಲ ಹಾಕಬೇಕು. ಅಚ್ಚ ಬೆಲ್ಲ ನಂಗೆ ನನ್ನ ಹತ್ರ ಒಂದು ಅಚ್ಚ ಬೆಲ್ಲ ಇತ್ತು, ಮತ್ತು ಒಂದು ಉಂಡೆ ಬೆಲ್ಲದಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಹಾಕಿದ್ದೀನಿ, ಸ್ವೀಟು ಜಾಸ್ತಿ ಇರಲಿ ಅಂತೇಳಿ. ಅದು ಚೆನ್ನಾಗಿ ಕಾದ್ಮೇಲೆ ಒಂದು ಸ್ವಲ್ಪ ಕಾಯಿ ತುರಿ ಯೂಸ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಬಾಯಿಗೆ ಏನಾದ್ರು ಸಿಕ್ಕಬೇಕು ತಿಂತಾಯಿದ್ರೆ ಆವಾಗಲೇ ಇಷ್ಟಪಡೋದು. ಅದಕ್ಕೆ ಹೇಳಿದ್ದು ನಾನು ಡಿಫ್ರೆಂಟಾಗಿರುತ್ತೆ ನೋಡಿ ಫ್ರೆಂಡ್ಸ್ ಅಂತ. ಈ ಕಾಯಿ ತುರಿ ಹಾಕ್ಬಿಟ್ಟು ಇದಕ್ಕೆ ನಿಮ್ಮ ಕೈಲ ನಿಮ್ಮ ಮನೆಗಳಲ್ಲಿದ್ದರೆ ಬಾದಾಮು ಗೋಡಂಬಿ ಇದನ್ನೆಲ್ಲ ಚೂರು ಮಾಡಿ ಹಾಕಿದ್ರೂ ಇನ್ನೂ ಇಷ್ಟಪಡ್ತವೆ ಮಕ್ಕಳು, ಅದನ್ನು ನೀವು ಹಾಕ್ಬೋದು. ಈ ಥರ ಚೆನ್ನಾಗಿ ಬೆಲ್ಲ ಎಲ್ಲ ಕರಗೋವರೆಗೂ ಕುದಿಸ್ಬಿಟ್ಟು ಈ ಕುದೀತಾ ಇರೋದಕ್ಕೆ ನಾವು ಪೌಡ್ರ್ ಆ್ಯಡ್ ಮಾಡ್ಕೊಳ್ಳೋಣ. ಅದು ಚೆನ್ನಾಗಿ ಕುದಿಬೇಕು, ಆದಷ್ಟು ಬೆಲ್ಲ ಫುಲ್ ಕರಗಬೇಕು. ಆಮೇಲೆ ನಿಮ್ಮ ಹತ್ರ ಇದ್ರ ಬೆಲ್ಲ ಏನಾರು ಇದ್ದರೆ, ಕಲ್ಲಿರೋ ಥರ ಬೆಲ್ಲಗಳಿರುತ್ತೆ, ಆ ಥರ ಬೆಲ್ಲ ಏನಾರು ಇದ್ದರೆ ಸೋಸ್ಕೊಳ್ಳಿ ಆಯಿತಾ. ಅದೇ ಬೆಲ್ಲಕ್ಕೆ ಹಾಕಕ್ಕೆ ಹೋಗಬೇಡಿ. ಇದು ನಂದು ಫ್ರೆಶ್ ಬೆಲ್ಲ ಚೆನ್ನಾಗಿತ್ತು, ಇದರಲ್ಲಿ ಯಾವ ಕಲ್ಲು ಗಿಲ್ಲು ಏನಿಲ್ಲ. ನಾನು ಫಸ್ಟೇ ಯೂಸ್ ಮಾಡಿ ಗೊತ್ತಿರೋದ್ರಿಂದ ನಾನು ಹಾಗೆ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ಹಾಕ್ಬಿಟ್ಟು ಒಂದು ಕುದಿ ಕುದಿಸ್ಬಿಟ್ಟು ಚೆನ್ನಾಗಿ ಹಿಟ್ಟನ್ನು ನಿಮ್ಮ ದೊಣ್ಣೆ ತಕ್ಕೊಂಡು ಚೆನ್ನಾಗಿ ಹೊಂದಿಸ್ಕೋಬೇಕು. ಒಂದು ಇಕ್ಳ ತಕ್ಕೊಂಡು ಎಡ್ದ ಕೈಲಿ ಹಿಡ್ಕೊಳ್ಳಿ. ನಾನು ಕ್ಯಾಮ್ರಾ ಎಡ್ದ ಕೈಲಿ ಹಿಡ್ದಿರೋದ್ರಿಂದ ನಾನು ಅದನ್ನು ಸ್ಕಿಪ್ ಮಾಡಿದ್ದೀನಿ ಹಿಡ್ಕೊಳ್ಳೋದು. ಒಂದು ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ, ತಿರುಗು ಒಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಮುಚ್ಚಿ ಮಡಗಿ ಬೇಯಿಸ್ಬೇಕು ಇದನ್ನು. ತಕ್ಷಣ ತಿರುಗಿಸ್ಬಿಟ್ಟು ತಕ್ಷಣ ಇಳಕ್ಬೇಡಿ ಯಾವುದೇ ಕಾರಣಕ್ಕೂ. ಒಂದೆರಡು ನಿಮಿಷ ಮುಚ್ಚಿ, ಒಂದೆರಡು ಒಂದೆರಡು ಮೂರು ನಿಮಿಷ ಮುಚ್ಚಿ ಬೇಯಿಸಿ. ಹವೆಲಿ ಅದು ಬೆಂದಷ್ಟು ತುಂಬ ಟೇಸ್ಟ್ ಕೊಡುತ್ತೆ, ಗಮನನೂ ಕೊಡುತ್ತೆ. ನೋಡಿ ಈ ಥರ ಮುಚ್ಚಿ ಬೇಯಿಸಬೇಕು.
ಅದು ಚೆನ್ನಾಗಿ ಬೆಂದಿದೆ ಅಂದಮೇಲೆ ತೆಗ್ದು ಮತ್ತು ಇನ್ನೊಂದು ಸತಿ ದೊಣ್ಣೆ ಹಾಕಿ ಹೊಂದಿಸ್ಬೇಕು. ಮುದ್ದೆ ತಿರ್ಗಾ ದೊಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಹೊಂದಿಸ್ಬೇಕು. ಮಕ್ಳಿಗೂ ತುಂಬ ಆರೋಗ್ಯಕರವಾಗಿರ್ತವೆ. ನೋಡಿ, ನಾನು ಒಂದೇ ಕೈಲಿ ಕ್ಯಾಮ್ರಾ ಹಿಡ್ದಿರೋದ್ರಿಂದ ಅದು ಹೊಂದ್ಸೋದು ಮತ್ತು ಇದು ಮಾಡೋದೆಲ್ಲ ತೋರ್ಸೋಕ್ಕಾಗಿಲ್ಲ. ನೋಡಿ, ತೆಗ್ದು ಮತ್ತು ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಹಾಗೆ ಸುಮ್ಮನೆ ಕೊಟ್ಟರೆ ಸಾಕು ಫ್ರೆಂಡ್ಸ್, ಹಾಗೆ ಕೊಟ್ಟರೆ ಸಾಕು ಫ್ರೆಂಡ್ಸ್, ತುಂಬ ಚೆನ್ನಾಗಿ ತಿನ್ಕೋತವೆ ಹುಡುಗರು. ಸಾಯಂಕಾಲ ಟೈಮು ಸ್ನ್ಯಾಕ್ಸ್ ಟೈಪಲ್ಲಿ ಮಾಡಿಕೊಡ್ಬೋದು, ಇಲ್ಲ ಬೆಳಗ್ಗೆ ಎದ್ದ ತಕ್ಷಣ ತಿಂಡಿಗೂ ಮಾಡಿಕೊಡ್ಬೋದು. ತುಂಬ ಚೆನ್ನಾಗಿರುತ್ತೆ. ನೀವು ಮಕ್ಳಿಗೆ ಇದನ್ನು ತಿನ್ನಿಸೋದ್ರಿಂದ ಮಕ್ಕಳು ತುಂಬ ಪೌಷ್ಟಿಕವಾಗಿ ದಟ್ಟವಾಗಿ ಬೆಳೀತವೆ. Thank you friends, ನಾನು ವಿಡಿಯೋ ನೋಡ್ತಾ ಇರೋದಕ್ಕೆ ಧನ್ಯವಾದಗಳು.